ಬಂಡಾಯದಿಂದ ಒಬ್ಬಂಟಿ ಆಗ್ತಾರ eshwarappa ಅನ್ನುವಂಥ ಪ್ರಶ್ನೆ ಇದೆ. ಪ್ರತಿಷ್ಠೆಗೆ ಬಿದ್ದು ಎಡವಟ್ಟನ್ನ ಮಾಡ್ಕೊಂಡ್ರ ಈಶ್ವರಪ್ಪನವರು, eshwarappaಗೆ ಸಮುದಾಯದ ಬೆಂಬಲನೂ ಕಷ್ಟನಾ ಅನ್ನುವಂಥ ಪ್ರಶ್ನೆ ಇರುವಂಥದ್ದು. ಬೇರೆ ಮತಗಳು ಬೀಳ್ತಾವೋ ಇಲ್ವಾ, ಅಥವಾ ಕುರುಬ ಸಮುದಾಯದ ಮತಗಳಾದ್ರೂ ಬೀಳ್ತಾವ ಈಶ್ವರಪ್ಪನವ್ರಿಗೆ ಅವರ ಲೋಕಸಭಾ ವ್ಯಾಪ್ತಿಯಲ್ಲಿ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗ್ಬೇಕಾಗಿದೆ. ಕುರುಬ, ಈಡಿಗ, SC/ST, ಮುಸ್ಲಿಂ ಮತಗಳು ಕೈ ಪರವಾಗಿ ಆಲ್ಮೋಸ್ಟ್ ಬೀಳುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಆದರೆ ಲೋಕಸಭೆ ಎಲೆಕ್ಷನ್ ಸಂದರ್ಭದಲ್ಲಿ ಯಾವುದನ್ನು ಕೂಡ ನಿರೀಕ್ಷೆ ಮಾಡ್ಲಿಕ್ಕೆ ಆಗುದಿಲ್ಲ. ಒಂದು ವೇವ್ ಬಂತು ಅಂದ್ರೆ ಮುಗ್ದೋಯ್ತು ಕತೆ. ಯಾವುದೇ ಅಭ್ಯರ್ಥಿ ಇರಲಿ ಆ ಪಕ್ಷದ ಪರವಾಗಿ ವೋಟ್ ಬೀಳುವಂತ ಸಾಧ್ಯತೆ ಇರುತ್ತೆ. ಲಿಂಗಾಯತ ಮತಬುಟ್ಟಿ ರಾಘವೇಂದ್ರಗೆ ಭದ್ರ ಆಗುವಂತ ಸಾಧ್ಯತೆ ಇದೆಯಾ ಅನ್ನುವಂಥ ಪ್ರಶ್ನೆಗೂ ಕೂಡ ಉತ್ತರ ಸಿಗುತ್ತೆ. ಬಂಡಾಯ ಎದ್ದು ಎಡವಟ್ಟನ್ನ ಮಾಡಿಕೊಂಡ್ರ ಈಶ್ವರಪ್ಪನವರು, ಹಿಂದುತ್ವದ ಅಂಶಗಳನ್ನೇ ಪ್ರಸ್ತಾಪಿಸಿ ಮೋದಿ ಮತಬೇಟೆಯನ್ನ ಮಾಡ್ತಾ ಇರುವಂಥದ್ದು. ಹಿಂದುತ್ವ ಹೆಸರಿನಲ್ಲಿ ಮತಬೇಟೆಗೆ ಮುಂದಾಗಿದ್ದಂಥ ಈಶ್ವರಪ್ಪಗೆ ಶಾಕ್ ಎದುರಾಗಿದೆ. ಅದರ ಜೊತೆಗೆ ನರೇಂದ್ರ ಮೋದಿ ಅವರು ಮೊನ್ನೆ ಬಂದಂತ ಸಂದರ್ಭದಲ್ಲಿ ಶಿವಮೊಗ್ಗದಲ್ಲಿ ಹೇಳ್ತಾ ಇದ್ರು, ಇದು ಯಡಿಯೂರಪ್ಪನವರ ತಪೋಭೂಮಿ, ಯಡಿಯೂರಪ್ಪನವರು ಬಿಜೆಪಿಯನ್ನ ಕಟ್ಟು ಬೆಳೆಸಿದಂಥವ್ರು ಅಂತ ಹೇಳೋ ಮುಖಾಂತರ ಈಶ್ವರಪ್ಪನವ್ರಿಗೆ ಸರಿಯಾಗಿ ಟಾಂಗ್ ಕೊಟ್ಬಿಟ್ಟಿದ್ರು. ಸೊ ಹೀಗಾಗಿ ಈಶ್ವರಪ್ಪನವರ ಸ್ಪರ್ಧೆ ಎಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ಕನ್ಸಿಡರ್ ಆಗುತ್ತೆ ಅನ್ನುವಂಥದ್ದು ಮೋಸ್ಟ್ ಪ್ರಾಬಬ್ಲಿ ಈಗ ಈಶ್ವರಪ್ಪನವ್ರಿಗೆ ಗೊಂದಲ ಶುರುವಾದಂತೆ ಕಾಣಿಸ್ತಾ ಇದೆ. ಕಾದ್ ನೋಡ್ಬೇಕು. ಮತ್ತು ಒಂದ್ ಕಡೆ ಈಗ ಈಡಿಗ ಮತಗಳೆಲ್ಲವೂ ಕೂಡ ಕಾಂಗ್ರೆಸ್ಗೆ ಗೀತಾ ಶಿವರಾಜ್ ಕುಮಾರ್ ಅವರು ನಿಂತ್ಕೊಳ್ಳೋ ಕಾರಣಕ್ಕೋಸ್ಕರ ಹೋಗ್ಬಿಡುತ್ತಾ, ಅಥವಾ ಈಗ ರಾಘವೇಂದ್ರ ಅವರು ಲಿಂಗಾಯತ ಕ್ಯಾಂಡಿಡೇಟು ಅವರು ಅಂದ್ರೆ ಬಿಜೆಪಿ ಕ್ಯಾಂಡಿಡೇಟು ಲಿಂಗಾಯತ ಮತಗಳೆಲ್ಲವೂ ಕೂಡ ಅವ್ರಿಗೆ ಹೋಗ್ಬಿಡುತ್ತಾ? ಅದೆಲ್ಲ ಸಾಧ್ಯ ಇಲ್ಲ. Because ಲೋಕಸಭೆ ಎಲೆಕ್ಷನ್ ನಡೆಯುವಂಥದ್ದೇ ಬೇರೆ. Because ಇಲ್ಲಿ ವಿಧಾನಸಭೆ ಎಲೆಕ್ಷನ್ ಬೇಕಾದ್ರೆ ಬೇರೆಯದ್ದೇ ರೀತಿಯಾದಂಥ ಲೆಕ್ಕಾಚಾರಗಳಿರುತ್ತೆ, ಜಾತಿಯ ಲೆಕ್ಕಾಚಾರ. ಆದರೆ ಲೋಕಸಭೆ ಎಲೆಕ್ಷನ್ ಅಂತ ಬಂದಂಥ ಸಂದರ್ಭದಲ್ಲಿ ರಾಷ್ಟ್ರೀಯತೆ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳಾಗಿರ್ಬೋದು, ಇವೆಲ್ಲವೂ ಕೂಡ ಪ್ರಶ್ನೆ ಆಗುತ್ತೆ. ನಾಯಕರ ವಿಚಾರ ಪ್ರಶ್ನೆ ಬರುತ್ತೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿನಯ್, ನಮ್ಮ ಜೊತೆ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿನಯ್, ಈಶ್ವರಪ್ಪನವರು ಎಲ್ಲೋ ಒಂದ್ ಕಡೆ ಯಡಿಯೂರಪ್ಪನವರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸ್ಲಿಕ್ಕೆ ಹೋಗಿ ತಮ್ಮ ಕಾಲ್ ಮೇಲೆ ತಾವೇ ಕಲ್ಲನ್ನ ಎತ್ತಾಕೊಂಡ್ಬಿಟ್ರ ಅನ್ನುವಂಥ ಚರ್ಚೆಗಳು ನಡೀತಾ ಇರುವಂಥದ್ದು. ಕೆಲವು ಬಿಜೆಪಿ ನಾಯಕರುಗಳೇ ಈ ಮಾತನ್ನ ಆಡ್ತಾ ಇದ್ದಾರೆ. ಅವರ ಸ್ಪರ್ಧೆ ಎಷ್ಟರ ಮಟ್ಟಿಗೆ ಸೀರಿಯಸ್ ಆಗಿದೆ ಆ ಕ್ಷೇತ್ರದಲ್ಲಿ ಅಂತ?
ಹೌದು ಪೃಥ್ವಿ, ಏನು ಶಿವಮೊಗ್ಗದಲ್ಲಿ ಈಗ eshwarappa ಟೆನ್ಷನ್ ಅಂದ್ರೆ ಬಿಜೆಪಿಯಲ್ಲಿ ಟೆನ್ಷನ್ ಹೆಚ್ಚಾಗಿದೆ. ಒಂದು ಜೊತೆಗೆ ಎಷ್ಟರ ಮಟ್ಟಿಗೆ ಈಶ್ವರಪ್ಪನವರು ಈಗ ಸೀರಿಯಸ್ ಆಗಿ ಕೆಲಸನ ಮಾಡ್ತಾ ಇದ್ದಾರೆ, ಬಂಡಾಯ ಹೇಳೋದು ನಿಜನಾ, ಇನ್ನೂ ಟೈಮ್ ಇದೆ ಅವರನ್ನ ಕರೆತರೋದು, ಮನವೊಲಿಸಿ ಕರೆತರೋದಕ್ಕೆ ಟೈಮ್ ಇದೆ ಅಂತಾನೂ ಕೂಡ ಕೆಲವರು ಮಾತಾಡ್ತಾ ಇದ್ದಾರೆ. ನಾಮಪತ್ರ ಸಲ್ಲಿಸಿದ ನಂತರ ಅವರನ್ನ ಮನವೊಲಿಸೋ ಕೆಲಸನ ಕೈ ಬಿಡಲ್ಲ ಅಂತ ಹೇಳಿ ಕೆಲವರು ನಾಯಕರು ಈಗ ಮಾತಾಡ್ತಾ ಇದ್ದಾರೆ. ಆದ್ರೆ ಈ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಇರುವಂತಹ ಜಗಳ ಏನಿದೆ, ಆ ಜಗಳ ಈಗ ಯಾರಿಗೆ ಲಾಭ ಯಾರಿಗೆ ನಷ್ಟ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆಗಳು ಬಹಳಷ್ಟು ನಡೀತಾ ಇದೆ. ಇದರಿಂದಾಗಿ ಯಾರಿಗೆ ಬಂಡಾಯ ಹೇಳೋದ್ರಿಂದ ಎಲ್ಲಿ ಓಟು ಕೈ ತಪ್ಪುತ್ತೆ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ ಪೃಥ್ವಿ. ಈಗ ಸದ್ಯದ ಮಟ್ಟಿಗೆ ಈಶ್ವರಪ್ಪನವರು ಯಾರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅವರ ವಿರೋಧ ಓನ್ಲಿ ಬಿಜೆಪಿಯನ್ನ ಸೋಲ್ಸೋದಕ್ಕೆ ಮಾತ್ರನಾ ಅನ್ನೋ ಒಂದು ಪ್ರಶ್ನೆ ಕೂಡ ಈಗ ಕಂಡು ಬರ್ತಾ ಇರೋದು. ಜೊತೆಗೆ ಯಡಿಯೂರಪ್ಪ ಫ್ಯಾಮಿಲಿಯ ವಿರೋಧವನ್ನ ಈಗ ಏನು ಕಟ್ಟಿಕೊಂಡಿರುವಂತಹ ಈಶ್ವರಪ್ಪನವರು ಇನ್ನಷ್ಟು ಮತಗಳನ್ನ ಅಂದ್ರೆ ಯಡಿಯೂರಪ್ಪ ಫ್ಯಾಮಿಲಿಯ ವಿರುದ್ಧ ಆಗಿರುವಂತಹ ಮತಗಳನ್ನ ಸೆಳೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ಇದರಿಂದಾಗಿ ಬಿಜೆಪಿಗೆ ಸೋಲನ್ನು ಅನುಭವಿಸುವಂತ ಕೆಲಸ ಕೂಡ ಆಗ್ಬಹುದು ಅನ್ನೋದೊಂದು ಅವರ ಲೆಕ್ಕಾಚಾರ. ಇದ್ರ ಜೊತೆಗೆ ಏನು ಉಳಿದಂತಹ ಜಾತಿ ಲೆಕ್ಕಾಚಾರದ ಮತಗಳನ್ನ ನೋಡ್ತಾ ಹೋದ್ರೆ ಈಡಿಗ ಮತಗಳೇ ಇಲ್ಲಿ ಹೆಚ್ಚಾಗಿರೋದ್ರಿಂದ ಆ ಮತಗಳನ್ನ ಈಗಾಗಲೇ ಮಧು ಬಂಗಾರಪ್ಪನವರು ತಮ್ಮ ಅಕ್ಕನನ್ನ ನಿಲ್ಲಿಸಿ ಆ ಮತಗಳನ್ನ ಪಡೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಇದರಿಂದ ಈಶ್ವರಪ್ಪರಿಗೆ ಯಾವುದೇ ರೀತಿಯಿಂದಲೂ ಲಾಭ ಆಗುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇನ್ನೊಂದು ವಿಚಾರ ಅಂದ್ರೆ ಸೈಲೆಂಟ್ ಆಗಿಯೇ ಏನು ಕಾಂಗ್ರೆಸ್ ಈ ಏನು ಗಲಾಟೆಯನ್ನ ಲಾಭ ಪಡ್ಕೊಳ್ಳೋದಕ್ಕೂ ಕೂಡ ಪ್ರಯತ್ನ ಪಡ್ತಾ ಇದೆ. ಜೊತೆಗೆ ಒಂದಿಷ್ಟು ಮತಗಳನ್ನ ಕ್ರೋಢೀಕರಣ ಹಾಕೋದಕ್ಕೂ ಕೆಲಸಗಳನ್ನ ಕೈ ಹಾಕ್ತಾ ಇದೆ. ಆಮೇಲೆ ಇನ್ನೊಂದು ವಿಚಾರ ಅಂದ್ರೆ ಏನು ಪ್ರಮುಖವಾಗಿ ಕಾಂಗ್ರೆಸ್ ಮೂರು ವಿಚಾರಗಳ ಮೇಲೆ ಅವರು ಅಂದ್ರೆ ಇದನ್ನು ಎಲೆಕ್ಷನ್ ಮಾಡೋದಕ್ಕೆ ಹೊರಟಿದ್ದಾರೆ. ಒಂದು ಏನು ಲೋಕಸಭೆಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಹೊರ ಜನರಿಗೆ ತಲುಪಿಸಿ ಅಲ್ಲಿ ಮತಗಳನ್ನ ಸೆಳೆಯೋದು, ಇನ್ನೊಂದು ಮುಸ್ಲಿಂ ಮತಗಳನ್ನ ಗಟ್ಟಿಗೊಳಿಸ್ಕೊಳ್ಳೋದು, ಅದ್ರ ಜೊತೆಗೆ ಈಡಿಗ ಮತಗಳನ್ನು ಕೂಡ ಕಾಂಗ್ರೆಸ್ ಪಡೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ.
ವಿನಯ್, ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈಶ್ವರಪ್ಪನವರ ಪ್ರಭಾವ ಶಿವಮೊಗ್ಗ ಇಡೀ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಷ್ಟಿದೆ, ಬರೀ ಶಿವಮೊಗ್ಗ ನಗರಕ್ಕೆ ಮಾತ್ರ ಸೀಮಿತ ಆಗಿದೆಯಾ ಅನ್ನುವಂಥದ್ದು. ಮತ್ತೊಂದ್ ಕಡೆ ಯಡಿಯೂರಪ್ಪನವರನ್ನ ಎದುರಾಕೊಂಡು ಅವರು ಹಾಲಿ DCM ಆಗಿ 2013ರಲ್ಲಿ ಎಲೆಕ್ಷನ್ ನಡೆಸಿದಂತ ಸಂದರ್ಭದಲ್ಲೇ ಸೋತ್ಬಿಟ್ಟಿದ್ರು, ಮೂರನೇ ಪ್ಲೇಸಿಗೆ ಹೋಗ್ಬಿಟ್ಟಿದ್ರು. ಇಷ್ಟೆಲ್ಲ ಗೊತ್ತಿದ್ರು ಕೂಡ ಈ ಹರಸಾಹಸ ಜಸ್ಟ್ ಥ್ರೆಟ್ ಪಾಸ್ ಮಾಡ್ಲಿಕ್ಕ ಅಂತ.
ಹೌದು ಪೃಥ್ವಿ, ಈಗ ಶಿವಮೊಗ್ಗದಲ್ಲಿ ಮಾತ್ರ ಅಂದ್ರೆ ಶಿವಮೊಗ್ಗ ನಗರದಲ್ಲಿ ಮಾತ್ರ ಈಶ್ವರಪ್ಪ ಅವರ ಪ್ರಭಾವ ಇರೋದು. ಯಾಕಂದ್ರೆ ಕಳೆದ 3-4 ಎಲೆಕ್ಷನ್ ಅಲ್ಲಿ ಅವರು ಗೆದ್ದಾಗ್ಲೂ ಕೂಡ ಶಿವಮೊಗ್ಗ ಅಷ್ಟಕ್ಕೆ ಸೀಮಿತ ಆಗಿದ್ರು. ಯಾವುದೇ ರೀತಿಯಿಂದಲೂ ಅವರು ಶಿವಮೊಗ್ಗದ ಇಡೀ ಲೋಕಸಭಾ ಕ್ಷೇತ್ರಕ್ಕೆ ಅವರ ಪ್ರಭಾವ ಹೆಚ್ಚಾಗಿರ್ಲಿಲ್ಲ. ಆದ್ರೆ ಯಡಿಯೂರಪ್ಪನವರು ಕೆಜೆಪಿ ಕಟ್ಟಿದಾಗ ಅವರು ಮೂರನೇ ಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಲಿಂಗಾಯತ ಮತಗಳು ಹೆಚ್ಚಾಗಿ ಶಿವಮೊಗ್ಗದಲ್ಲಿ ಇರೋದ್ರಿಂದ ಅಲ್ಲಿ ಡಿವೈಡ್ ಆಗಿತ್ತು. ಈಗ ಏನು ಶಿವಮೊಗ್ಗದಲ್ಲಿರುವಂತಹ ಅಹಿಂದ ಮತಗಳನ್ನ ಈಶ್ವರಪ್ಪ ಅವರು ಟಾರ್ಗೆಟ್ ಮಾಡೋದಕ್ಕೆ ಹೊರಟಿದ್ದಾರೆ. ಯಾಕಂದ್ರೆ ಈ ಹಿಂದೆ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಎರಡು ಕ್ಷೇತ್ರಗಳಲ್ಲಿ ಅಂದ್ರೆ ಶಿವಮೊಗ್ಗ ನಗರ ಮತ್ತೆ ಸಾಗರ ಮತ್ತೆ ಬೈಂದೂರು ಈ ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಮುನ್ನಡೆ ಹೆಚ್ಚಾಗಿತ್ತು. ಆ ಮುನ್ನಡೆಯನ್ನ ಕಡಿಮೆ ಮಾಡೋದಕ್ಕೆ ಈಶ್ವರಪ್ಪ ಅವರು ಕೈ ಹಾಕ್ತಾರೆ. ಯಾಕಂದ್ರೆ ಅವರ ಪ್ರಭಾವ ಇರೋದು ಶಿವಮೊಗ್ಗ ನಗರದಲ್ಲಿ.
ಓಕೆ,
ಸೊ ಆ ನಗರದಲ್ಲಿರುವಂತಹ ಮತಗಳನ್ನ ತನ್ನತ್ತ ಸೆಳೆದುಕೊಂಡ್ರೆ ಒಂದು ರೀತಿಯಲ್ಲಿ 1 ಲಕ್ಷಕ್ಕೂ ಹೆಚ್ಚು ಮತಗಳು ಇಲ್ಲಿ ಪಡ್ಕೊಂಡ್ರೆ ರಾಘವೇಂದ್ರ ಅವರಿಗೆ ಒತ್ತಡ ಹೆಚ್ಚಾಗ್ಬೋದು ಅನ್ನೋದು.
ನೋಡೋಣ, ವಿಧಾನಸಭೆ ಎಲೆಕ್ಷನ್ ಸಂದರ್ಭದಲ್ಲಿ ಇರುವಂತ ಲೆಕ್ಕಾಚಾರಗಳೇ ಬೇರೆ, ಆದ್ರೆ ಲೋಕಸಭೆ ಎಲೆಕ್ಷನ್ ಸಂದರ್ಭದಲ್ಲಿ ಅಭ್ಯರ್ಥಿಗಳು ಸ್ವಲ್ಪ ಅವರ ಗೌಣ ಇದ್ರೆ ಪಕ್ಷಗಳ ಮೇಲೆ, ಸಿಂಬಲ್ಗಳ ಮೇಲೆ ಎಲೆಕ್ಷನ್ ನಡೆಯುವಂಥದ್ದು. ನೋಡೋಣ ಎಷ್ಟು ಮಟ್ಟಿಗೆ ನಿಜಕ್ಕೂ ಈಶ್ವರಪ್ಪನವರು ಪಕ್ಷೇತರವಾಗಿ ನಿಂತ್ಕೊಂಡು ಪ್ರಭಾವ ಬೀರಿ ಎಷ್ಟು ವೋಟ್ಗಳನ್ನ ಪಡ್ಕೊಳ್ತಾರೆ ಅಂತ. ಧನ್ಯವಾದ ವಿನಯ್ ನಿಮ್ಮೆಲ್ಲ ಮಾಹಿತಿಗಾಗಿ.